ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸಿದ್ಧಾರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಇತ್ತೀಚೆಗೆ ಆಯುಷ್ಮಾನ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಡಿಯಲ್ಲಿ ಯಾವ ವಯಸ್ಸಿನ ಹಿರಿಯ ನಾಗರಿಕರನ್ನು ಹೆಸರಿಸಲಾಗಿದೆ? ಉತ್ತರ ವ್ಯವಕಲನ 70 ವರ್ಷ ಅಥವಾ ಮೇಲ್ಪಟ್ಟವರು. ಭಾರತ ಮತ್ತು ಯುಎಸ್ಎ ಮಧ್ಯದಲ್ಲಿ ನಡೆಯುವ ಸಮರಾಭ್ಯಾಸಗಳು? ಉತ್ತರ ಟೈಗರ್ ಟ್ರಯಂಫ್ ವಜ್ರಪ್ರಹಾರ ಕೋಪ್ ಇಂಡಿಯಾ ಯುದ್ಧ ಅಭ್ಯಾಸ. ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಅಪರಾಜಿತ ಮಹಿಳಾ ಮತ್ತು ಮಕ್ಕಳ ಮಸೂದೆ 2024 ಅನ್ನು ಅಂಗೀಕರಿಸಿತು? ಉತ್ತರ ಪಶ್ಚಿಮ ಬಂಗಾಳ. ಪ್ರತಿ ವರ್ಷ ರಂದು ವಿಶ್ವ ಓಜೋನ್ ದಿನವನ್ನು ಆಚರಿಸಲಾಗುತ್ತದೆ. ಉತ್ತರ ಸೆಪ್ಟೆಂಬರ್ 16. ವಿಶ್ವ ಓಜೋನ್ ದಿನ 2024ರ ಥೀಮ್ ಏನು? ಉತ್ತರ Montreal Protocol, Advancing Climate Action. ವಿಶ್ವ ಜಲ ನಿಗಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಸೆಪ್ಟೆಂಬರ್ 18. ರಿಸೀವ್ಡ್ ಅಟ್ 8 hour 16 minute Siddhartha ಸಾಮಾನ್ಯ ಜ್ಞಾನ. ಕೆಳಗಿನವರಲ್ಲಿ ಯಾರು ಈ ಕ್ರಿಕೆಟ್ my style ಪುಸ್ತಕವನ್ನು ಬರೆದಿದ್ದಾರೆ? ಉತ್ತರ ಕಪಿಲ್ ದೇವ್. ಒಂದು ವರ್ಷದಲ್ಲಿ ಎಲ್ಲಾ ನಾಲ್ಕು ಪ್ರಮುಖ ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದ ಮೊದಲ ಆಟಗಾರ ಯಾರು? ಉತ್ತರ ಡಾನ್ ಬಡ್ಜ್. ಮೊದಲ ಮಹಿಳಾ ಹಾಕಿ ವಿಶ್ವಕಪ್ ಯಾವಾಗ ನಡೆಯಿತು? ಉತ್ತರ ವ್ಯವಕಲನ 1974. ಕ್ರಿಕೆಟ್ ಕಾಶಿ ಎಂದು ಇದನ್ನು ಕರೆಯಲಾಗುತ್ತದೆ. ಉತ್ತರ ಲಂಡನ್ ಲಾರ್ಡ್ಸ್. ಕ್ರಾಸ್ ಬಾರ್ ಅನ್ನು ಉಪಯೋಗಿಸುವ ಕ್ರೀಡೆ? ಉತ್ತರ ಎತ್ತರ ಜಿಗಿತ. ಹರಪ್ಪ ಮತ್ತು ಮೊಹೆಂಜದಾರುವಿನಲ್ಲಿನ ಮೊದಲ ಉತ್ಖನನದಲ್ಲಿ ಇವರು ಭಾಗವಹಿಸಿದ್ದರು. ಉತ್ತರ ಜಾನ್ ಮಾರ್ಷಲ್, ಆರ್. ಡಿ. ಬ್ಯಾನರ್ಜಿ ಮತ್ತು ದಯಾರಾಮ್ ಸಹಾನಿ. ಪ್ರಾಚೀನ ಮನುಷ್ಯ ಕೆಳಗಿನ ಯಾವ ಧಾನ್ಯವನ್ನು ಮೊದಲು ಬೆಳೆಯಲು ಪ್ರಾರಂಭಿಸಿದನು? ಉತ್ತರ ಭತ್ತ. ಮನುಷ್ಯ ಮೊದಲು ಬಳಸಿದ ಲೋಹ ಯಾವುದು? ಉತ್ತರ ತಾಮ್ರ. ಭಗವದ್ಗೀತಾ ಉತ್ತ ಭಾಗವಾಗಿತ್ತು. ಉತ್ತರ ಮಹಾಭಾರತ. ದಕ್ಷಿಣ ಭಾರತವನ್ನು ಆರ್ಯೀಕರಣಗೊಳಿಸಿದ ಮುನಿಯನ್ನು ಹೆಸರಿಸಿ. ಉತ್ತರ ಅಗಸ್ತ್ಯ. ರಿಸೀವ್ಡ್ ಅಟ್ 8 hour 16 minute Siddhartha ವಿಶ್ವ ಆಹಾರ ದಿನ. ಹಸಿದವನಿಗಷ್ಟೇ ಗೊತ್ತು ತುತ್ತಿನ ಮಹತ್ವ. ಹಸಿವು ಜಗತ್ತಿನ ಜೀವಿಗಳ ಪರಮವೈರಿ. ಹಸಿವು ನಿವಾರಣೆಯಾಗಬೇಕು ಎಂದರೆ ಆಹಾರ ಬೇಕು.
ಆಹಾರದ ಮಹತ್ವ ಹಾಗೂ ಜಾಗತಿಕ ಹಸಿವಿನ ಸಮಸ್ಯೆಯನ್ನು ಎತ್ತಿ ತೋರಿಸುವ ಉದ್ದೇಶದಿಂದ ಪ್ರತಿವರ್ಷ ವಿಶ್ವ ಆಹಾರ ದಿನವನ್ನು ಆಚರಿಸಲಾಗುತ್ತದೆ. ಆಹಾರ ನಮ್ಮೆಲ್ಲರ ಪಾಲಿನ ಅಮೃತ ಎಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಭೂಮಿ ಮೇಲಿನ ಪ್ರತಿಯೊಂದು ಜೀವಿಗೂ ಜೀವದಾನ ನೀಡುವುದು ಆಹಾರ. ಆಹಾರ ಇಲ್ಲ ಎಂದರೆ ಭೂಮಿ ಮೇಲೆ ಜೀವಿಗಳ ಬದುಕಲು ಸಾಧ್ಯವೇ ಆಗುತ್ತಿರಲಿಲ್ಲ. ಹಸಿದುಕೊಂಡವನಿಗಷ್ಟೇ ಆಹಾರದ ಮಹತ್ವ, ಮೌಲ್ಯ ತಿಳಿಯುವುದು. ಆಹಾರವು ನಮ್ಮ ಬದುಕಿನ ಅಗತ್ಯಗಳಲ್ಲಿ ಒಂದು. ಹೀಗೆ ಆಹಾರದ ಮಹತ್ವ ಹಾಗೂ ಅಗತ್ಯ, ಜಾಗತಿಕ ಮಟ್ಟದಲ್ಲಿ ಹಸಿವಿನ ಸೂಚ್ಯಂಕವನ್ನು ತೋರಿಸುವ ಉದ್ದೇಶದಿಂದ ಪ್ರತಿವರ್ಷ ವಿಶ್ವ ಆಹಾರ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಆಹಾರ ದಿನ ಯಾವಾಗ? ಪ್ರತಿವರ್ಷ ಅಕ್ಟೋಬರ್ 16ರಂದು ವಿಶ್ವ ಆಹಾರ ದಿನವನ್ನು ಆಚರಿಸಲಾಗುತ್ತದೆ. 1945ರಲ್ಲಿ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಫಯೋ ಸ್ಥಾಪನೆಯಾಯಿತು. ಇದರ ನೆನಪಿನಲ್ಲಿ ಆಹಾರ ದಿನವನ್ನು ಆಚರಿಸಲಾಗುತ್ತದೆ. ವಿಶ್ವ ಆಹಾರ ದಿನ 2024ರ ಥೀಮ್ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಫಯೋ ಪ್ರಕಾರ ಉತ್ತಮ ಜೀವನ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಆಹಾರದ ಹಕ್ಕು ಎಂಬುದು 2024ರ ವಿಶ್ವ ಆಹಾರ ದಿನದ ಥೀಮ್ ಆಗಿದೆ. ಪ್ರತಿಯೊಬ್ಬರಿಗೂ ಕೈಗೆಟುವಂತೆ ಆಹಾರ ಸಿಗುವಂತೆ ಮಾಡುವುದು ಹಾಗೂ ಜಗತ್ತಿನ ಜೀವಿಗಳಿಗೆ ಆಹಾರದ ಮಹತ್ವವನ್ನು ತಿಳಿಸುವುದು ಈ ಥೀಮ್ನ ಉದ್ದೇಶವಾಗಿದೆ. ವಿಶ್ವ ಆಹಾರದ ದಿನ ಉದ್ದೇಶ 1945ರಲ್ಲಿ United Nations Food and Agriculture Organisation FAO ಸ್ಥಾಪನೆಯನ್ನು ಗುರುತಿಸಲು ಪ್ರತಿ ವರ್ಷ ಅಕ್ಟೋಬರ್ 16ರಂದು ವಿಶ್ವ ಆಹಾರ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ವಿಶ್ವ ಆಹಾರ ಕಾರ್ಯಕ್ರಮ, ವಿಶ್ವ ಆರೋಗ್ಯ ಸಂಸ್ಥೆ ಸೇರಿದಂತೆ ಹಸಿವು ಮತ್ತು ಆಹಾರ ಭದ್ರತೆಯ ಮೇಲೆ ಕೇಂದ್ರೀಕರಿಸಿದ ವಿವಿಧ ಸಂಸ್ಥೆಗಳು ಗುರುತಿಸಿವೆ. ಕೃಷಿ ಅಭಿವೃದ್ಧಿಗಾಗಿ ಅಂತಾರಾಷ್ಟ್ರೀಯ ನಿಧಿ ಪ್ರಾಮುಖ್ಯವನ್ನು ಈ ದಿನ ಎತ್ತಿ ಹಿಡಿಯುತ್ತದೆ. 1979ರಲ್ಲಿ ನಡೆದ 20ನೇ ಫಯೋ ಸಮ್ಮೇಳನದಲ್ಲಿ ವಿಶ್ವ ಆಹಾರ ದಿನವನ್ನು ಅಧಿಕೃತವಾಗಿ ಜಾಗತಿಕ ರಜಾದಿನವೆಂದು ಗುರುತಿಸಲಾಯಿತು ಮತ್ತು ಅಂದಿನಿಂದ 150 ದೇಶಗಳು ಈ ಆಚರಣೆಯನ್ನು ಸ್ವೀಕರಿಸಿವೆ ಎಂದು ಆಹಾರ ಮತ್ತು ಕೃಷಿ ಸಂಸ್ಥೆ ಫಯೋ ವರದಿ ಮಾಡಿದೆ. 2014ರಿಂದ ಜಗತ್ತಿಗೆ ಆಹಾರ ನೀಡುವ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನವನ್ನು ನಿರ್ಮೂಲನೆ ಮಾಡುವ ಗುರಿಗಳನ್ನು ಉತ್ತೇಜಿಸಲು ದಿನವನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ವಿಶ್ವ ಆಹಾರ ದಿನದ ಮಹತ್ವ. ಹಸಿವು ಮತ್ತು ಅಪೌಷ್ಟಿಕತೆಯ ವಿರುದ್ಧದ ಹೋರಾಟದಲ್ಲಿ ವಿಶ್ವ ಆಹಾರ ದಿನವು ಮಹತ್ವದ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆಯ ವರದಿಯ ಪ್ರಕಾರ ಜಗತ್ತಿನಲ್ಲಿ 2.8 ಶತಕೋಟಿಗೂ ಹೆಚ್ಚು ಜನರು ಆರೋಗ್ಯಕರ ಆಹಾರವನ್ನು ಪಡೆಯಲು ಅಸಮರ್ಥರಾಗಿದ್ದಾರೆ. ಅನಾರೋಗ್ಯಕರ ಆಹಾರವು ಎಲ್ಲಾ ರೀತಿಯ ಅಪೌಷ್ಟಿಕತೆಗೆ ಪ್ರಮುಖ ಕಾರಣವಾಗಿದೆ. ಅಪೌಷ್ಟಿಕತೆ, ಮೈಕ್ರೋನ್ಯೂಟ್ರಿಯೆಂಟ್ ಕೊರತೆಗಳು ಮತ್ತು ಸ್ಥೂಲಕಾಯತೆ ಇದು ಈಗ ಹೆಚ್ಚಿನ ದೇಶಗಳಲ್ಲಿ ಅಸ್ತಿತ್ವದಲ್ಲಿದೆ. ಇದು ಸಾಮಾಜಿಕ ಆರ್ಥಿಕ ವರ್ಗಗಳನ್ನು ಬೇರೆ ಮಾಡುತ್ತಿದೆ.
ಆಚರಣೆಯು ಜಾಗತಿಕ ಒಗ್ಗಟ್ಟಿನ ಪ್ರಜ್ಞೆಗೆ ಕಾರಣವಾಗುತ್ತದೆ, ಹಸಿವನ್ನು ತೊಡೆದುಹಾಕಲು ಮತ್ತು ಪೌಷ್ಟಿಕಾಂಶವನ್ನು ಸುಧಾರಿಸಲು ತಮ್ಮ ಪ್ರಯತ್ನಗಳಲ್ಲಿ ಒಂದಾಗಲು ದೇಶಗಳನ್ನು ಪ್ರೋತ್ಸಾಹಿಸುತ್ತದೆ. ಆಹಾರ ಭದ್ರತೆಯನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುವ ಕಾರ್ಯತಂತ್ರಗಳನ್ನು ಚರ್ಚಿಸಲು ಮತ್ತು ಕಾರ್ಯಗತಗೊಳಿಸಲು ಸರ್ಕಾರಗಳು, ನಿಗಾಗಳು ಮತ್ತು ಪ್ರತಿಯೊಬ್ಬ ಮನುಷ್ಯನೂ ಸೇರಿದಂತೆ ಆಹಾರದ ಮಹತ್ವವನ್ನು ಅರಿಯಲು ಈ ದಿನವು ಒಂದು ಅವಕಾಶವಾಗಿದೆ. ದಯಮಾಡಿ ಅತ್ಯಗತ್ಯ ಆಹಾರ ಸೇವಿಸಿ, ಸದ್ಬಳಕೆ ಮಾಡಿ, ಪೋಲು ಮಾಡಬೇಡಿ. ರಿಸೀವ್ಡ್ ಅಟ್ 8 hour 16 minute ಫಮ ಸಿದ್ಧಾರ್ಥಕ್. ಪ್ರಚಲಿತ ವಿದ್ಯಮಾನಗಳು. ಯಾವ ದೇಶವು 2024 ಪುರುಷರ ವಿಶ್ವಕಪ್ನ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು? ಉತ್ತರ ಭಾರತ. 85ನೇ ಗ್ರ್ಯಾಂಡ್ ಮಾಸ್ಟರ್ ಶ್ಯಾಮ್ ನಿಖಿಲ್ ಯಾವ ರಾಜ್ಯಕ್ಕೆ ಸೇರಿದವರು? ಉತ್ತರ ತಮಿಳುನಾಡು. ಅಂತಾರಾಷ್ಟ್ರೀಯ ಕುಲು ದಸರಾ, ಕುಲ್ಲು ದಸರಾ ಯಾವ ರಾಜ್ಯದಲ್ಲಿ ಆರಂಭವಾಗಿದೆ? ಉತ್ತರ ಹಿಮಾಚಲ ಪ್ರದೇಶ. ವಿಶ್ವ ಬ್ಯಾಂಕ್ ಯಾವ ದೇಶಕ್ಕೆ ಸಹಾಯ ಮಾಡಲು ಹಣಕಾಸು ಮಧ್ಯವರ್ತಿ ನಿಧಿಯನ್ನು ಎಫ್ಐಎಫ್ ಸ್ಥಾಪಿಸಿದೆ? ಉತ್ತರ ಉಕ್ರೇನ್. ಜೈವಿಕ ಇಂಧನಗಳಿಗೆ ಹೊಸ ರೂಪ ನೀಡಲು ಯಾವ ದೇಶವು ಇತ್ತೀಚೆಗೆ ಜಾಗತಿಕ ಜೈವಿಕ ಇಂಧನ ಒಕ್ಕೂಟದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ? ಉತ್ತರ ಭಾರತ. ಸಾಮಾನ್ಯ ಜ್ಞಾನ. ಮಹಮ್ಮದ್ ಅಲಿ ಜಿನ್ನರವರ ದ್ವಿರಾಷ್ಟ್ರ ಸಿದ್ಧಾಂತಕ್ಕೆ ಬೀಜ ಬಿತ್ತಿದ ಮುಸ್ಲಿಂ ಲೀಗ್ನ ವಾರ್ಷಿಕ ಅಧಿವೇಶನ ನಡೆದ ಸ್ಥಳ? ಉತ್ತರ ಲಾಹೋರ್. ಭಾರತ ಮತ್ತು ಪಾಕಿಸ್ತಾನಗಳಾಗಿ ಭಾರತದ ವಿಭಜನೆ ಇದರ ಆಧಾರದ ಮೇಲೆ ಆಯಿತು. ಉತ್ತರ ಮೌಂಟ್ ಬ್ಯಾಟನ್ ಯೋಜನೆ 1857ರಲ್ಲಿ ಮುಂಡರಗಿಯಲ್ಲಿ. ಬ್ರಿಟಿಷರ ವಿರುದ್ಧ ನಡೆದ ಸಶಸ್ತ್ರ ದಂಗೆಯ ಮುಂದಾಳತ್ವವನ್ನು ವಹಿಸಿದವರಾರು? ಉತ್ತರ ಭೀಮರಾವ್. ಹಾಕಿ ಎಂಬ ಪದ ಈ ಭಾಷೆಯಿಂದ ಬಂದಿದೆ. ಉತ್ತರ ಫ್ರೆಂಚ್. ಮೈಕ್ ಟೈಸನ್ ಈ ಕ್ರೀಡೆಗೆ ಸಂಬಂಧಿಸಿದ್ದಾರೆ. ಉತ್ತರ ಬಾಕ್ಸಿಂಗ್. ವಾಲಿಬಾಲ್ ಆಟದ ಮೂಲ ಹೆಸರು? ಉತ್ತರ ಮಿಂಟಾ ಸೆಂಟ್. ಭಾರತೀಯ ವಾಲಿಬಾಲ್ ಫೆಡರೇಷನ್ ಸ್ಥಾಪನೆಯಾದದ್ದು? ಉತ್ತರ 1951. ಟೆನಿಸ್ ಆಟದ ಮೂಲ ದೇಶ? ಉತ್ತರ ಚೀನಾ. ಭಾರತದ ರಾಷ್ಟ್ರೀಯ ಕ್ರೀಡೆ? ಉತ್ತರ ಹಾಕಿ. ರಿಸೀವ್ಡ್ ಅಟ್ 8 hour 17 minute ಫಮ ಸಿದ್ಧಾರ್ಥಕ್ ರನ್ನ. ಆಶ್ರಯದಾತ ಸತ್ಯಾಶ್ರಯ ಇರಬೇಡಂಗ್. ಬಿರುದು ಕವಿಚಕ್ರವರ್ತಿ. ಗ್ರಂಥಗಳು ಅಜಿತನಾಥ್ ಪುರಾಣ ಮತ್ತು ಸಾಹಸ ಭೀಮ ವಿಜಯ, ಗದಾಯುದ್ಧ. ಪಂಪ. ಆಶ್ರಯದಾತ ಎರಡನೇ ಅರಿಕೇಸರಿ. ಬಿರುದು ಕನ್ನಡದ ಆದಿಕವಿ. ಗ್ರಂಥಗಳು ವಿಕ್ರಮಾರ್ಜುನ ವಿಜಯ, ಪಂಪಭಾರತ ಮತ್ತು ಆದಿಪುರಾಣ. ಪೊನ್ನ. ಆಶ್ರಯದಾತ ಮೂರನೇ ಕೃಷ್ಣ. ಬಿರುದು ಉಭಯ ಕವಿ ಚಕ್ರವರ್ತಿ. ಗ್ರಂಥಗಳು ಶಾಂತಿಪುರಾಣ ಮತ್ತು ಭುವನೈಕ ರಾಮಾಭ್ಯುದಯ. ರಿಸೀವ್ಡ್ ಅಟ್ 8 hour 17 minute ಫಮ ಸಿದ್ಧಾರ್ಥಕ್. ಪ್ರಧಾನಮಂತ್ರಿ ಆವಾಸ ಯೋಜನೆ ಪ್ರಾರಂಭಿಸಿದ ವರ್ಷ ಮತ್ತು ಸಚಿವಾಲಯ ಯಾವುದು? ಪಿಎಂ ಆವಾಸ್ ಯೋಜನೆ ಗ್ರಾಮೀಣ 2016ರಲ್ಲಿ. ಪಿಎಂ ಆವಾಸ್ ಯೋಜನೆ ನಗರ 2015ರಲ್ಲಿ. ನಬಾರ್ಡ್ ಸ್ಥಾಪನೆಯಾದದ್ದು ಯಾವ ಸಮಿತಿಯಿಂದ ಮತ್ತು ಯಾವ ವರ್ಷ?
1982 ಕೆ ಶಿವರಾಮನ ಸಮಿತಿ. ಚಿಪ್ಕೋ ಮತ್ತು ಅಪ್ಪಿಕೋ ಚಳುವಳಿಗಳು ಯಾವ ವರ್ಷ ಪ್ರಾರಂಭವಾದವು ಮತ್ತು ಯಾರು ಪ್ರಾರಂಭಿಸಿದರು? ಚಿಪ್ಕೋ ಚಳುವಳಿ 1973 ಗೌರದೇವಿ. ಅಪ್ಪಿಕೋ ಚಳುವಳಿ 1983 ಪಾಂಡುರಂಗ ಹೆಗಡೆ. ವಿಶ್ವದಲ್ಲಿಯೇ ಅತ್ಯಂತ ವೇಗವಾಗಿ ಬೆಚ್ಚಗಾಗುವ ಖಂಡ ಯಾವುದು? ಯುರೋಪ್. ವಿಶ್ವ ಭೂ ದಿನ ಯಾವ ದಿನ ಆಚರಿಸಲಾಗುವುದು? ಏಪ್ರಿಲ್ 22. ವಿಶ್ವ ಭೂ ದಿನದ 2023 ಹಾಗೂ 2024ರ ಥೀಮ್ಗಳು ಯಾವುವು ತಿಳಿಸಿ. 2023 ವಿಶ್ವ ಭೂ ದಿನದ theme Get Invest in Our Planet. 2024 Get Plants vs Plastics. ರಾಷ್ಟ್ರೀಯ ಶಿಕ್ಷಣ ನೀತಿ ಮೊದಲು ಅಳವಡಿಸಿಕೊಂಡ ರಾಜ್ಯ ಯಾವುದು ಮತ್ತು ಈ ಹೊಸ ಶಿಕ್ಷಣ ನೀತಿಗೆ ಸಂಬಂಧಿಸಿದ ಸಮಿತಿ ಯಾವುದು? ಕರ್ನಾಟಕ ಕಸ್ತೂರಿರಂಗನ್ ಸಮಿತಿ ವರದಿಯ ಆಧಾರದ ಮೇಲೆ. ವಾಸುಕಿ ಇಂಡಿಕಸ್ ಎಂಬ ಇತಿಹಾಸ ಪೂರ್ವದ ಹಾವು ಕಂಡುಬಂದ ರಾಜ್ಯ ಯಾವುದು? ಗುಜರಾತ್. ಸ್ವಚ್ಛ ಭಾರತ ಮಿಷನ್ ಪ್ರಾರಂಭಿಸಿದ ವರ್ಷ? 2014. ಧರ್ಮ ಗಾರ್ಡಿಯನ್ ಎಂಬ ಯುದ್ಧಾಭ್ಯಾಸ ಯಾವ ಯಾವ ದೇಶಗಳ ನಡುವೆ ನಡೆಯಿತು? ಇತ್ತೀಚೆಗೆ ಈ ಯುದ್ಧಾಭ್ಯಾಸ ಯಾವ ರಾಜ್ಯದಲ್ಲಿ ನಡೆಯಿತು? ಜಪಾನ್ ಮತ್ತು ಇಂಡಿಯಾ. ಇತ್ತೀಚೆಗೆ ರಾಜಸ್ಥಾನದಲ್ಲಿ ಐದನೆಯ ಆವೃತ್ತಿ ನಡೆಯಿತು. ರಿಸೀವ್ಡ್ ಅಟ್ 8 hour 17 minute ಫಮಸಿದ್ಧಾರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಪೋಲಿಯೋ ಲಸಿಕೆ ಅಭಿಯಾನವನ್ನು ಸ್ಥಗಿತಗೊಳಿಸಿದ ದೇಶ ಯಾವುದು? ಉತ್ತರ ಅಫ್ಘಾನಿಸ್ತಾನ. ಇತ್ತೀಚೆಗೆ ಯುರೋಪ್ನಲ್ಲಿ ಕಾಣಿಸಿಕೊಂಡ ಚಂಡಮಾರುತದ ಹೆಸರೇನು? ಉತ್ತರ ಬೋರಿಸ್. ಮಹಿಳಾ ಟಿ20 ವಿಶ್ವಕಪ್ ವಿಜೇತರಿಗೆ ನೀಡುವ ಮೊತ್ತ ಎಷ್ಟು? ಉತ್ತರ 19. 6 ಕೋಟಿ ರನ್ನರ್ ಅಪ್ 9 80 ಕೋಟಿ. ಇತ್ತೀಚೆಗೆ ಗ್ಲೋಬಲ್ ಬಯೋ ಇಂಡಿಯಾ 2024 ರ ನಾಲ್ಕನೇ ಆವೃತ್ತಿಯನ್ನು ಎಲ್ಲಿ ಆಯೋಜಿಸಲಾಗಿದೆ? ಉತ್ತರ ನವದೆಹಲಿ. ಭಾರತದ ಪ್ರಧಾನಮಂತ್ರಿಯವರು ಯಾವ ರಾಜ್ಯದಲ್ಲಿ ಟುಟಿಕೋರಿನ್ ಇಂಟರ್ನ್ಯಾಷನಲ್ ಕಂಟೈನರ್ ಟರ್ಮಿನಲ್ ಅನ್ನು ಉದ್ಘಾಟಿಸಿದರು? ಉತ್ತರ ತಮಿಳುನಾಡು. ಇತ್ತೀಚೆಗೆ ಎರಡನೇ ಏಷ್ಯಾ ಪೆಸಿಫಿಕ್ ಮಂತ್ರಿಗಳ ನಾಗರಿಕ ವಿಮಾನಯಾನ ಸಮ್ಮೇಳನವನ್ನು ಎಲ್ಲಿ ಆಯೋಜಿಸಲಾಗಿದೆ? ಉತ್ತರ ದೆಹಲಿ. ರಿಸೀವ್ಡ್ 9 hour 20 minute ಫಮಸಿದ್ಧಾರ್ಥ ಕಾನೂನು ಕುರುಡಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಹೊಸ ನ್ಯಾಯದೇವತೆ ಪ್ರತಿಮೆ ಅನಾವರಣ. ಸುಪ್ರೀಂ ಕೋರ್ಟ್ನಲ್ಲಿ ಲೇಡಿ ಆಫ್ ಜಸ್ಟಿಸ್ ಅಂದರೆ ನ್ಯಾಯದೇವತೆಯ ಹೊಸ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಕಣ್ಣಿಗೆ ಕಪ್ಪು ಪಟ್ಟಿ ಧರಿಸಿಲ್ಲದ ಮತ್ತು ಕೈಯಲ್ಲಿ ಖಡ್ಗದ ಬದಲಾಗಿ ಸಂವಿಧಾನದ ಪ್ರತಿ ಹಿಡಿದಿರುವ ನೂತನ ನ್ಯಾಯದೇವತೆಯ ಪ್ರತಿಮೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ಬುಧವಾರ ಅನಾವರಣಗೊಳಿಸಲಾಗಿದೆ. ಸಿಜೆಐ ಡಿವೈ ಚಂದ್ರಚೂಡ್ ಆದೇಶದಂತೆ ಈ ವಿಗ್ರಹವನ್ನು ನ್ಯಾಯಮೂರ್ತಿಗಳ ಗ್ರಂಥಾಲಯದಲ್ಲಿ ಸ್ಥಾಪಿಸಲಾಗಿದೆ. ಸಿಜೆಐ ಆದೇಶದಂತೆ ಕಣ್ಣಿಗೆ ಕಟ್ಟಲಾದ ಬಟ್ಟೆಯನ್ನು ಸುಪ್ರೀಂ ಕೋರ್ಟ್ನಲ್ಲಿ ತೆರೆಯಲಾಗಿದೆ. ಇಷ್ಟೇ ಅಲ್ಲದೆ ನ್ಯಾಯದೇವತೆಯ ಕೈಯಲ್ಲಿದ್ದ ಖಡ್ಗದ ಬದಲು ಭಾರತದ ಸಂವಿಧಾನ ನೀಡಲು ಸಿಜೆಐ ಸೂಚಿಸಿದ್ದಾರೆ. ರಿಸೀವ್ಡ್ ಅಟ್ 9 hour 20 minute ಫಮಸಿದ್ಧಾರ್ಥ ಸಾಮಾನ್ಯ ಜ್ಞಾನ. ಪ್ರಾಚೀನ ಭಾರತದಲ್ಲಿ ಕೆಳಗಿನ ಯಾವ ರಾಜ್ಯ ಗಣರಾಜ್ಯವಾಗಿರಲಿಲ್ಲ?
ಉತ್ತರ, ಗಾಂಧಾರ. ಮೆಗಾಸ್ತಾನೀಸ್ನ ಪ್ರಕಾರ ಪಾಟಲಿಪುತ್ರದ ಪೌರಾಡಳಿತವನ್ನು ಯಾರು ನಡೆಸುತ್ತಿದ್ದರು? ಉತ್ತರ, ಆರು ಸಮಿತಿಗಳು. ಪೂರ್ವ ಚಾಲುಕ್ಯರ ಈಸ್ಟರ್ನ್ ಚಾಲುಕ್ಯಸ್ ರಾಜಧಾನಿ? ಉತ್ತರ, ವೆಂಗಿ. ದಕ್ಷಿಣ ಭಾರತದ ಪ್ರಾಚೀನ ವೈಷ್ಣವ ಭಕ್ತಿ ಸಂತರು? ಉತ್ತರ, ಆಳ್ವಾರರು. ವಿದೇಶಿ ಪ್ರವಾಸಿ ಸುಲೈಮಾನನು ಯಾರ ಆಳ್ವಿಕೆಯ ಕಾಲದಲ್ಲಿ ಪಾಲರ ರಾಜ್ಯವನ್ನು ಸಂದರ್ಶಿಸಿದ್ದನು? ಉತ್ತರ, ದೇವಪಾಲ. ಚೌಗನ್ ಅಥವಾ ಪೋಲೋ ಆಡುತ್ತಿದ್ದ ಸಂದರ್ಭದಲ್ಲಿ ಅಸು ನೀಗಿದ ಸುಲ್ತಾನನಾರು? ಉತ್ತರ, ಕುತುಬ್ ಉದ್ದೀನ ಐಬಕ್. ಯಾವ ಮೋಡಗಳಿಂದ ಧಾರಾಕಾರ ಮಳೆ ಸುರಿಯುವುದೆಂದರೆ? ಉತ್ತರ, ಪದರು ವೃಷ್ಟಿ ಮೋಡ. ಮೌನಾ ಲಾವೋ ಜ್ವಾಲಾಮುಖಿ ಶೈಡ್ ವಾಲ್ಕೆನೋ ಪರ್ವತಕ್ಕೆ ಉದಾಹರಣೆ. ಇದು ಇರುವುದು? ಉತ್ತರ, ಹವಾಯಿ. ಸಾಗರದ ಅತ್ಯಂತ ಆಳವಾದ ಭಾಗವೆಂದರೆ? ಉತ್ತರ, ಚಾಲೆಂಜರ್ ಡೀಪ್, ಮರಿಯಾನಾ ಕಂದಕ. ರಿಸೀವ್ಡ್ ಅಟ್ 9 hour 20 minute ಫಮ ಸಿದ್ಧಾರ್ಥ್. ಪ್ರಮುಖ ಉತ್ಸವಗಳು ಮತ್ತು ಸ್ಥಳ. ಪಿಸಿ ಪರೀಕ್ಷೆಗಾಗಿ ಪ್ರಮುಖ ಮಾಹಿತಿ. ಸಾಂಗೈ ಉತ್ಸವ, ಮಣಿಪುರ. Hornbill, Nagaland. Jungle Mahal festival, ಪಶ್ಚಿಮ ಬಂಗಾಳ. ರಾಷ್ಟ್ರೀಯ ಗೂಬೆ ಹಬ್ಬ, ಮಹಾರಾಷ್ಟ್ರ. ರಾಷ್ಟ್ರೀಯ ಬಾಳೆಹಣ್ಣು ಉತ್ಸವವು ಕೇರಳದ ತಿರುವನಂತಪುರ. ಅಂತಾರಾಷ್ಟ್ರೀಯ ಮಾವು ಉತ್ಸವ, ನವದೆಹಲಿ. ಅಂತಾರಾಷ್ಟ್ರೀಯ ಸಿಹಿ ಉತ್ಸವ, ಹೈದರಾಬಾದ್. ಸಿರಿಧಾನ್ಯ ಉತ್ಸವ, ಬೆಂಗಳೂರು. ಚಂದ್ರಭಾಗ ಮೇಳ, ಒಡಿಸ್ಸಾದ ಕಾಂದಗಿರಿ. ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ, ಗುಜರಾತಿನ ಅಹಮದಾಬಾದ್. ಹಳೆಗನ್ನಡ ಸಾಹಿತ್ಯ ಸಮ್ಮೇಳನ, ಶ್ರವಣಬೆಳಗೊಳ. ಅಂತಾರಾಷ್ಟ್ರೀಯ ಬೌದ್ಧ ಸಮ್ಮೇಳನ, ನೇಪಾಳದ ಲುಂಬಿನಿವನ. ಅಂತಾರಾಷ್ಟ್ರೀಯ ಮಕ್ಕಳ ಚಲನಚಿತ್ರೋತ್ಸವ, ಕೇರಳದ ತಿರುವನಂತಪುರ. ರಿಸೀವ್ಡ್ ಅಟ್ 9 hour 21 minute ಫಮ ಸಿದ್ಧಾರ್ಥಕ್. ವಿಐಪಿ ಭದ್ರತೆ ಹೊಣೆ ಎನ್ಎಸ್ಜಿ ಕಮಾಂಡೋ ಬದಲು ಸಿಆರ್ಪಿಎಫ್ಗೆ, ಕೇಂದ್ರ ಆದೇಶ. ತೀವ್ರ ಅಗತ್ಯವಿರುವ ಒಂಬತ್ತು ಅತಿ ಗಣ್ಯ ವ್ಯಕ್ತಿಗಳ ಭದ್ರತೆ ಒದಗಿಸುವ ಹೊಣೆಯನ್ನು ನವೆಂಬರ್ನಿಂದ ಎನ್ಎಸ್ಜಿ ಕಮಾಂಡೋಗಳಿಂದ ಸಿಆರ್ಪಿಎಫ್ ಯೋಧರಿಗೆ ವಹಿಸಿ ಕೇಂದ್ರ ಸರ್ಕಾರ ಬುಧವಾರ ಆದೇಶ ಹೊರಡಿಸಿದೆ. ನವೆಂಬರ್ನಿಂದ ಭದ್ರತೆ ಒದಗಿಸುವ ಹೊಣೆಯನ್ನು ಕೇಂದ್ರ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್ ಒದಗಿಸಲಿದೆ. ರಿಸೀವ್ಡ್ ಅಟ್ 8 hour 46 minute ಫಮ ಸಿದ್ಧಾರ್ಥಕ್. ಮುಂದಿನ ಸಿಜೆಐ ಆಗಿ ನ್ಯಾ. ಖನ್ನಾ ಹೆಸರು ಶಿಫಾರಸು ಮಾಡಿದ ನ್ಯಾ. ಚಂದ್ರಚೂಡ್. ನಿವೃತ್ತಿ ಹೊಸ್ತಿಲಲ್ಲಿರುವ ಭಾರತದ ಮುಖ್ಯ ನ್ಯಾಯಮೂರ್ತಿ ಸಿಜೆಐ ಡಿವೈ ಚಂದ್ರಚೂಡ್ ಅವರು ತಮ್ಮ ಉತ್ತರಾಧಿಕಾರಿಯಾಗಿ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರ ಹೆಸರನ್ನು ಶಿಫಾರಸು ಮಾಡಿದ್ದಾರೆ. ಸದ್ಯ ಚಂದ್ರಚೂಡ್ ಅವರ ಬಳಿಕ ಸಂಜೀವ್ ಖನ್ನಾ ಅವರೇ ಹಿರಿಯ ನ್ಯಾಯಮೂರ್ತಿಯಾಗಿದ್ದಾರೆ. ಚಂದ್ರಚೂಡ್ ಅವರು ನವೆಂಬರ್ 10ರಂದು ನಿವೃತ್ತಿಯಾಗಲಿದ್ದಾರೆ. ಸಂಜೀವ್ ಖನ್ನಾ ಅವರ ಸೇವಾವಧಿ 2025ರ ಮೇ 13ರವರೆಗೆ ಇರಲಿದೆ. ಒಂದು ವೇಳೆ ಸಿಜೆಐ ಆಗಿ ಆಯ್ಕೆಯಾದರೆ ಅವರು 6 ತಿಂಗಳು ಆ ಸ್ಥಾನದಲ್ಲಿ ಇರಲಿದ್ದಾರೆ. ರಿಸೀವ್ಡ್ ಅಟ್ 8 hour 46 minute ಫಮ ಸಿದ್ಧಾರ್ಥಕ್. ಪ್ರಚಲಿತ ವಿದ್ಯಮಾನಗಳು. ಫಾಕೆ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಉತ್ತರ, ಮಹಾರಾಷ್ಟ್ರ. ಪ್ರಿಂಟರ್ ಕಂಪನಿ ಎಪ್ಸನ್ ಇಂಡಿಯಾದ ಬ್ರಾಂಡ್ ಅಂಬಾಸಿಡರ್ ಯಾರು? ಉತ್ತರ, ರಶ್ಮಿಕಾ ಮಂದಾನ. ಯಾವ ಸಂಸ್ಥೆಯು ಆಂಟಾರ್ಡ್ರೆಶ್ಟೇ ಡ್ಯಾಶ್ಬೋರ್ಡ್ ಅನ್ನು ಪ್ರಾರಂಭಿಸಿತು?
ಉತ್ತರ ಬಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ 21 ಜೂನ್. ಜಾಗತಿಕ ಸ್ಪರ್ಧಾತ್ಮಕತೆ ಸೂಚ್ಯಂಕ 2023ರಲ್ಲಿ ಭಾರತದ ಶ್ರೇಣಿ ಏನು? ಉತ್ತರ 40. ರಿಸೀವ್ಡ್ ಅಟ್ 8 hour 46 minute. Siddhartha ಕೇಂದ್ರ ಮತ್ತು ಮೆಟಾದಿಂದ ಸೈಬರ್ ಅಪರಾಧ ತಡೆಗೆ ಸ್ಕ್ಯಾಮ್ ಸೆ ಬಚೋ ಆಂದೋಲನ. ಆನ್ಲೈನ್ ವಂಚನೆಗಳ ಹೆಚ್ಚುತ್ತಿರುವ ಬೆದರಿಕೆಯನ್ನು ನಿಭಾಯಿಸಲು ಸ್ಕ್ಯಾಮ್ ಸೆ ಬಚೋ ಅಭಿಯಾನಕ್ಕಾಗಿ ಸರ್ಕಾರ ಮತ್ತು ಮೆಟಾ ಜೊತೆಗೂಡಿವೆ. ನವದೆಹಲಿಯಲ್ಲಿ ಅಭಿಯಾನಕ್ಕೆ ಪ್ರಾರಂಭ ನೀಡಲಾಗಿದೆ. 900 ದಶಲಕ್ಷಕ್ಕೂ ಹೆಚ್ಚು ಇಂಟರ್ನೆಟ್ ಬಳಕೆದಾರರನ್ನು ಹೊಂದಿರುವ ಭಾರತವು ಡಿಜಿಟಲ್ ಇಂಡಿಯಾ ಉಪಕ್ರಮದ ಅಡಿಯಲ್ಲಿ ಅಸಾಧಾರಣ ಡಿಜಿಟಲ್ ಬೆಳವಣಿಗೆಯನ್ನು ಕಾಣುತ್ತಿದೆ. ಮೆಟಾದ ಈ ಉಪಕ್ರಮವನ್ನು ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ, ಗೃಹ ವ್ಯವಹಾರಗಳ ಸಚಿವಾಲಯ, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಮತ್ತು ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರದ ಸಹಯೋಗದೊಂದಿಗೆ ಪ್ರಾರಂಭಿಸಲಾಗಿದೆ. ಇದು ವಂಚನೆಗಳು ಮತ್ತು ಸೈಬರ್ ವಂಚನೆಗಳ ಬೆಳೆಯುತ್ತಿರುವ ಬೆದರಿಕೆಯನ್ನು ಎದುರಿಸುವ ಗುರಿಯನ್ನು ಹೊಂದಿದೆ. ರಿಸೀವ್ಡ್ ಅಟ್ 8 hour 46 minute. Siddhartha ಸಾಮಾನ್ಯ ಜ್ಞಾನ. ಭೂಮಿಯ ಆಳದಲ್ಲಿ ಉಷ್ಣಾಂಶದ ಹೆಚ್ಚಳದ ಪ್ರಮಾಣ? ಉತ್ತರ 25 ಡಿಗ್ರಿ ಸೆಲ್ಸಿಯಸ್ ಕಿಮಿ. ಡೊಲೊಮೈಟ್ ಎನ್ನುವುದು? ಉತ್ತರ ಜಲಜ ಶಿಲೆ, ಪದರು ಶಿಲೆ. ಪ್ಲಾನಿಮೀಟರ್ ಉಪಕರಣವನ್ನು ಏನನ್ನು ಅಳೆಯಲು ಬಳಸುವರೆಂದರೆ? ಉತ್ತರ ನಕ್ಷೆಯ ಮೇಲಿನ ಒಂದು ಪ್ರದೇಶದ ವಿಸ್ತೀರ್ಣ. ಮನ್ವಂತರ ವಲಸೆ ಯಾವುದರೊಡನೆ ಸಂಬಂಧಿಸಿದೆಯೆಂದರೆ? ಉತ್ತರ ವ್ಯವಸಾಯ. ಜನಸಂಖ್ಯೆಯ ವಯೋ ಮತ್ತು ಲಿಂಗ ರಚನೆಯನ್ನು ಯಾವುದರಿಂದ ಸೂಕ್ತವಾಗಿ ಪ್ರತಿನಿಧಿಸಬಹುದೆಂದರೆ? ಉತ್ತರ ಕ್ಲೋರೋಪ್ಲೆತ್. ನುಂಗುಬಿಲಗಳು ಯಾವ ಪ್ರದೇಶದಲ್ಲಿ ಕಂಡುಬರುತ್ತವೆ? ಉತ್ತರ ಸುಣ್ಣಕಲ್ಲು. ಅಗ್ನಿಶಿಲೆಗಳು ಯಾವುದರ ತಂಪಾಗುವಿಕೆ ಹಾಗೂ ಘನೀಭವಿಸುವಿಕೆಯಿಂದ ನಿರ್ಮಿತವಾಗುತ್ತವೆ ಎಂದರೆ? ಉತ್ತರ ಮ್ಯಾಗ್ಮಾ. ಎಲ್ನಿನೋ ಅದ್ಭುತ ಫೆನಾಮೆನಾನ್ ಈ ಕೆಳಗಿನ ಯಾವ ಸಾಗರ ಪ್ರವಾಹದೊಂದಿಗೆ ಸಂಬಂಧಿಸಿದೆ ಎಂದರೆ? ಉತ್ತರ ಉಷ್ಣ ಸಾಗರ ಪ್ರವಾಹ. ಹಾಟ್ ಲ್ಯಾಂಡ್ ಸಿದ್ಧಾಂತವನ್ನು ಪ್ರಸಿದ್ಧಿಪಡಿಸಿದವರು? ಉತ್ತರ ಮೆಕಿಂದರ್, ಹ್ಯಾಫರ್ಡ್ ಮ್ಯಾಕಿಂಡರ್. ರಿಸೀವ್ಡ್ ಅಟ್ 8 hour 46 minute. ಭಮ.